ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನೇಶ್ವರ ಜಗದ್ಗುರು ಪ್ರಸನ್ನ ರೇಣುಕ ವೀರಸಿಂಹೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ಇವತ್ತು ನೇತೃತ್ವ ವಹಿಸಿರುವಂಥ ಶ್ರೇಷ್ಠ ಬ್ರಹ್ಮಿ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಶ್ರೇಷ್ಠ ಬ್ರಹ್ಮಿ ಚಂದ್ರಗುಂಡ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಶ್ರೇಷ್ಠ ಬ್ರಹ್ಮಿ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕರಿಸಿ, ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಕೇಂದ್ರದ ಸಚಿವರು, ನಮ್ಮ ಹಿರಿಯ ಸೋದರರು, ಆತ್ಮೀಯರಾದಂಥ ಶ್ರೀ ವಿ ಸೋಮಣ್ಣವರೇ, ಕರ್ನಾಟಕ ಸರ್ಕಾರದ ವೈದ್ಯಕೀಯ ಶಿಕ್ಷಣದ ಸಚಿವರು ಸಹೋದರರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರೇ, ಹಾಗೂ ಕೇಂದ್ರದ ಮಾಜಿ ಸಚಿವರಾದಂಥ ಭಗವಂತ ಖೂಬಾ ಅವರೇ, ಶಾಸಕ ಮಿತ್ರರಾದಂಥ ಈ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಶಾಸಕರು ಆತ್ಮೀಯರಾದಂಥ ಶರಣು ಸಲಗರ್ ಅವರೇ, ಸಿದ್ದು ಪಾಟೀಲ್ರೇ, ಹಾಗೂ ಇನ್ನೊಬ್ಬ ಸಂಸತ್ ಸದಸ್ಯರಾದ ಉಮೇಶ್ ಜಾಧವ್ ಅವರೇ, ಮತ್ತು ನಮ್ಮ ಗುಲ್ಬರ್ಗ ಕ್ಷೇತ್ರದ ಶಾಸಕರು, ಮಾಜಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂಥ ಅಪ್ಪು ಪಾಟೀಲ್ರೇ, ಹಿರಿಯರಾದಂಥ ಸುಭಾಷ್ ಅಲ್ಲೂರವರೇ, ಇತರ ಎಲ್ಲ ಗಣ್ಯರೇ, ಇಲ್ಲಿ ನೆರೆದಿರುವಂಥ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರೆ, ಏನೇ ನಡೆದರೂ ಕೂಡ ದೈವ ಇಚ್ಛೆಯಂತೆ ನಡೀತದೆ, ಶಿವನ ಇಚ್ಛೆಯಂತೆ ನಡೀತದೆ. ಶಿವನ ಇಚ್ಛೆ ಇಲ್ಲದೆ ಏನೆಲ್ಲವೂ ಕೂಡ ನಡೆಯಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯ ಎಷ್ಟೇ ಕೇಡನ್ನ ಬೆಳೆಸಿದರೆ, ಕೆಡಕನ್ನ ಬೆಳೆಸಿದರೆ ಅವನು ದೈತ್ಯ ಶಕ್ತಿ ಇರಬಹುದು.
ಇಡೀ ರಾಜ್ಯ ವಿಶ್ವವೇ ಒಂದು ಹೇಳ ಕೇಳುವಂಥ ಒಂದು ಶಕ್ತಿ ಇರ್ತದೆ. ಆದರೆ ಆ ದೈವಿಕ ಶಕ್ತಿ, ದೇವಿಯ ಶಕ್ತಿ ಮುಂದೆ ಎಂಥ ರಾಕ್ಷಸ ಶಕ್ತಿ ಕೂಡ ನಡೆಯೋದಿಲ್ಲ ಅನ್ನುವುದೇ ನವರಾತ್ರಿಯ ತಾತ್ಪರ್ಯ. ಸುರರು ಅಸುರರ ನಡುವೆ ಇರುವಂತಹ ಯುದ್ಧದಲ್ಲಿ ಸುರರಿಗೆ ಬೆನ್ನೆಲುಬಾಗಿ ಬೆಂಬಲ ಕೊಟ್ಟಂತ ನಿಂತಂತ ಆ ಆದಿಶಕ್ತಿ ನೂರಾರು ಹೆಸರಿಂದ ಕರೆಯಲ್ಪಡುವಂತ ಜಗನ್ಮಾತೆ ದುರ್ಗಾದೇವಿ, ಕಾಳಿಕಾದೇವಿ. ಆ ಪರಾಶಕ್ತಿಯ ನೆನೆಯುವಂತ ಒಂಬತ್ತು ದಿವಸ ನಾವ್ಯಾರು ಈ ಪರಾಶಕ್ತಿಯನ್ನ ಒಂಬತ್ತು ದಿವಸ ಸ್ಮರಣೆಯನ್ನ ಮಾಡ್ತೇವೆ, ಅವ್ರಿಗೆ ಎಂದೂ ಕೂಡ ಕೆಳಗಾಗಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯವರಿಗೆ ಪರೀಕ್ಷೆ ಕಾಲ ಬಹಳ, ಕಾಟ ಬಹಳ. ಹೆಂಗರ ಮಾಡಿ ಒಳ್ಳೆಯವರನ್ನ ತುಳಿದು ಹಾಕಬೇಕು ಅನ್ನುವಂಥ ಶಕ್ತಿಗಳು ಬಹಳ. ಇದು ಪುರಾಣದಿಂದ ನಮ್ಗೆ ಗೊತ್ತಾಗ್ತದೆ. ಸಾವಿರಾರು ಶಕ್ತಿಗಳು ತುಳಿದು ಹಾಕಬೇಕನ್ನುವಂಥ ಕೆಟ್ಟ ಶಕ್ತಿಗಳಿಗೆ ಒಂದೇ ಒಂದು ದೇವಿಯ ಶಕ್ತಿ ಸಾಕು. ಹಾಗೆ ನಮ್ಮ ಬದುಕಿನಲ್ಲಿ ಸತ್ಯಕ್ಕೆ ಮಿತ್ರರು ಯಾರೂ ಇಲ್ಲ, ಸತ್ಯಕ್ಕೆ ಯಾರು ಮಿತ್ರರು ಇರುವುದಿಲ್ಲ. ಸುಳ್ಳಿಗೆ ನೂರಾರು ಜನ ಮಿತ್ರರು ಇರ್ತಾರೆ. ಸುಳ್ಳು ಹೇಳ್ಕೊಂಡು ಓಡಾಡಿದ್ರೆ ನೂರಾರು ಜನ ಮಿತ್ರರು ಇರ್ತಾರೆ. ಆದರೆ ಜಯ ಅಂತಿಮವಾಗಿ ಸತ್ಯಕ್ಕೆ ಆಗ್ತದೆ. ನಾವು ತಿಳ್ಕೊಂಡಿರ್ತೀವಿ, ನಾವು ಮಾತನಾಡೋದೆಲ್ಲವೂ ಕೂಡ ಜನ ನಂಬ್ತಾರೆ ಅಂತ ನಾವು ತಿಳ್ಕೊಂಡಿರ್ತೀವಿ. ನಮ್ಮ ಮನಸ್ಸಿನಲ್ಲಿರುವಂತಹ ಕಲ್ಮಶ ವಿಚಾರ, ಮೋಸದ ವಿಚಾರ ಇನ್ನೊಬ್ಬರಿಗೆ ಗೊತ್ತಾಗೋದಿಲ್ಲ. ನಮ್ಮ ಭಗವಂತ ಹಂಗೆ ಮಾಡಿದ್ದಾನೆ, ಮನಸ್ಸಿನಂತ ಯಾರಿಗೂ ತಿಳಿಯೋಕೆ ಸಾಧ್ಯ ಇಲ್ಲ ಅಂತ ನಾವು ಅನ್ಕೊಂಡಿರ್ತೀವಿ. ಯಾವ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿದಾನೋ, ಯಾವ ಭಗವಂತ.
ನಮ್ಮ ಮನದಾಳದ ಮಾತನ್ನ ನೇರವಾಗಿ ಇನ್ನೊಬ್ಬರಿಗೆ ಗೊತ್ತಾಗದಂತೆ ಮಾಡಿದ್ದಾನೋ ಅದೇ ಭಗವಂತ ಜನತೆಯ ಜನಾರ್ದನನಿಗೆ ಒಟ್ಟಾರೆ ಇಷ್ಟು ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ಈ ವ್ಯಕ್ತಿ ಸತ್ಯ ಹೇಳ್ತಾನೆ, ಈ ವ್ಯಕ್ತಿ ಸುಳ್ಳು ಹೇಳ್ತಾನೆ ಅನ್ನುವಂಥ ಶಕ್ತಿ ಅದೇ ಭಗವಂತ ಕೊಟ್ಟಿದ್ದಾನೆ. ಆದ್ರಿಂದ ಕಾಲ ಕಾಲಕ್ಕೆ ಇದರ ಪರೀಕ್ಷೆ ಆಗ್ತದೆ. ದೇವಿ ಯುಗ ಯುಗಗಳಿಂದ ಈ ಕೆಟ್ಟ ಶಕ್ತಿಗಳನ್ನ ನಾಶ ಮಾಡ್ತಾ ಬಂದರೂ ಕೂಡ ಮತ್ತೆ ಹೊಸ ದುಶ್ಶಕ್ತಿಗಳು ಹುಟ್ಟುತ್ತವೆ. ಕಾಲ ಕಾಲಕ್ಕೆ ಪರೀಕ್ಷೆ ಆಗ್ತದೆ. ಇವತ್ತು ಕಲಿಯುಗದಲ್ಲಿದ್ದೇವೆ. ಕಲಿಯುಗದಲ್ಲೂ ಇದರ ಶಕ್ತಿ ಆಗ್ತದೆ, ಕಲಿಯುಗದಲ್ಲೂ ಇದರ ಶಕ್ತಿ ಆಗ್ತಾ ಇರ್ತದೆ. ಈ ಶಕ್ತಿಯ ಪರೀಕ್ಷೆ ಕಲಿಯುಗದಲ್ಲೂ ಆಗ್ತಿರುವಂತಹ ಈ ಸಂದರ್ಭದಲ್ಲಿ ನಾವು ಯಾವ ಕಡೆ ನಿಲ್ತೀವಿ? ಏಕಾಂತವಾಗಿರುವಂತ ಸತ್ಯದ ಶಕ್ತಿ ಜೊತೆಗೆ ನಿಲ್ತೇವೋ, ಬಹುಜನರಿರುವಂತಹ ಸುಳ್ಳದ ಸುಳ್ಳಿನ ಶಕ್ತಿ ಜೊತೆಗೆ ನಿಲ್ತೇವೆ ಅನ್ನುವಂಥದ್ದು ನಮ್ಮ ಆತ್ಮ ಸಾಕ್ಷಿ ನಾವು ತಿಳ್ಕೊಂಡು ತೀರ್ಮಾನ ಮಾಡಬೇಕು. ಬಹುಸಂಖ್ಯಾತರ ಜೊತೆಗೆ ನಿಲ್ಲುವಂಥದ್ದು ಬಹಳ ಸುಲಭ, ಆದರೆ ಸತ್ಯದ ಜೊತೆಗೆ, ಆ ದೈವೀಯ ಶಕ್ತಿಯ ಜೊತೆಗೆ ನಿಲ್ಲುವಂಥದ್ದು ಬಹಳ ಕಷ್ಟ. ಯಾಕಂದ್ರೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ನಾವು ಅಂತರಂಗದಲ್ಲಿ ಸೋತರೂ ಕೂಡ ಸಮಾಜದ ಮುಂದೆ ಗೆಲ್ಲಬೇಕಾಗಿದೆ. ನಾವು ನಮ್ಮ ಇಡೀ ಜೀವನದ ಹೋರಾಟ ಸಮಾಜದ ಮುಂದೆ ಗೆಲ್ಲುವಂತ ಹೋರಾಟ. ನಾವು ಯಾರೇನು ಅನ್ಕೊಂತಾರೋ, ನಮ್ಮ ಬೀಗರು ಬಿದ್ದರೆ ಏನು ಅನ್ಕೊಂತಾರೋ, ನಮ್ಮ ಬಂಧು ಬಳಗ ಏನು ಅನ್ಕೊಂತಿದ್ರು, ನನ್ನ ಮತದಾರರು ಏನು ಅನ್ಕೊಂತಾರೋ, ನನ್ನ ಸಾರ್ವಜನಿಕ ಜೀವನದಲ್ಲಿ ಏನಾಗುತ್ತೋ, ಅದಕ್ಕಾಗಿ ಏನಾದ್ರೂ ಮಾಡೋಣ. ಆತ್ಮಸಾಕ್ಷಿಯನ್ನ ದೇವರ ಜಗಲ ಮೇಲೆ ಕಟ್ಟಿ ದಿವಸ ಮನೆಯಿಂದ ಹೊರಗೆ ಹೋಗ್ತೀವಿ. ಹತ್ರ ದಾಟಿದ್ವಿ ಅಂತಂದ್ರೆ ಸುಳ್ಳಿಂದ ಪ್ರಾರಂಭ. ಕೊನೆಗೆ ಸುಳ್ಳು ಹೇಳುವಂತಹ ರೂಢಿಯಾಗಿ ಆಗಿ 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 ಕೊನೆ ಗಳಿಗೆಯಲ್ಲಿ ನೀವು ಸತ್ಯ ಹೇಳ ಸತ್ಯ ಹೇಳಿದ್ರು ಕೂಡ ಯಾರು ನಂಬದಿರುವಂತಹ ಒಂದು ಪರಿಸ್ಥಿತಿ ಬರ್ತದೆ. ಈ ಮಾತನ್ನು ಯಾಕೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂಬತ್ತು ದಿವಸ ಪರಮ ಪೂಜ್ಯರು ಈ ತರ ಆಧ್ಯಾತ್ಮಿಕ ಚಿಂತನೆಯ ಶರಣ ರಾತ್ರಿಗಳನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ನಾವು ಆತ್ಮ ವಿಮರ್ಶೆ, ಆತ್ಮಶೋಧನೆ ಮತ್ತು ಆತ್ಮ ಶುದ್ಧೀಕರಣವನ್ನ ಮಾಡಿ ದೈವೀಯ ಕೃಪಾಪಾತ್ರಕ್ಕೆ ನಾವೆಲ್ಲರೂ ಆಗಬೇಕು ಅನ್ನುವಂಥ ಕಾರಣದಿಂದ ಇವತ್ತು ಈ ಈ ಒಂದು ಪ್ರತಿ ದಸರಾ ಮಾಡ್ತಾರೆ.
ನೋಡ್ರಿ, ಈಗ ನಾವು ರಾಜಕಾರಣಿಗಳು ಬರ್ತೀವಿ ಅಂತಂದ್ರೆ ಈ ಕಡೆ ಇದ್ದವ್ರು ಬರ್ಬೋದು, ಆದ್ರೆ ಈ ಕಡೆ ತಾಯಂದ್ರಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ರಾಜಕೀಯ ಸಭೆಯಲ್ಲಿ ಬರೋದಿಲ್ಲ. ಯಾಕಂದ್ರೆ ಅಲ್ಲಿ ಇನ್ನೂ ಸ್ವಲ್ಪ ಭಕ್ತಿ ಇದೆ, ದೈವತ್ವ ಇದೆ, ಎಲ್ಲ ಇದೆ. ಹೌದಲ್ಲ? ಹೌದಲ್ರಿ? ಒಪ್ಕೋಬೇಕದನ್ನ. ಇವತ್ತು ಬಸವ ಕಲ್ಯಾಣದಲ್ಲಿ ನಡೀತಿರುವಂತಹದ್ದು ಕಾಕತಾಳೀಯ, ಅರ್ಥಪೂರ್ಣ. ಬಸವ ಕಲ್ಯಾಣ ನೋಡ್ರಿ, ಬಸವಣ್ಣ ಹುಟ್ಟಿದ್ದು ಒಂದು ಕಡೆ, ಅವನ ಕರ್ಮಭೂಮಿ ಇನ್ನೊಂದು ಕಡೆ, ಐಕ್ಯ ಆಗಿರುವಂತಹ ಸ್ಥಳ ಇನ್ನೊಂದು ಕಡೆ. ಇದರ ಮಹತ್ವ ಇದೆ. ಬಸವಣ್ಣನ ಕರ್ಮಭೂಮಿಯಲ್ಲಿ ಸಾಮಾಜಿಕವಾಗಿರುವಂತಹ ಚಿಂತನೆ ಮತ್ತು ಬದಲಾವಣೆ ಮಾಡುವಂತಹ ಒಂದು ಕರ್ಮಭೂಮಿ. ಸಮಾಜದಲ್ಲಿರುವಂತಹ ನ್ಯೂನ್ಯತೆಗಳನ್ನ, ಸಮಾಜದಲ್ಲಿರುವಂತಹ ಕಂದಾಚಾರವನ್ನ, ಸಮಾಜದಲ್ಲಿರುವಂತಹ ಅಸಮಾನತೆಯನ್ನ ತೆಗೆದು ಹಾಕಬೇಕನ್ನುವಂತ ಒಂದು ಕರ್ಮಭೂಮಿ. ಬಸವಣ್ಣನ ಬಗ್ಗೆ ಬಹಳಷ್ಟು ನಾವು ಮಾತಾಡ್ತೀವಿ. ಇಂಗ್ಲಿಷ್ನಲ್ಲಿ ಹೇಳ್ತಾರೆ, Basavanna is more relevant than ever before. ಇಂದಿಗೂ ಕೂಡ ಬಹಳ ಪ್ರಸ್ತುತ ಬಸವಣ್ಣ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸಂತೋಷ ಪಡ್ಬೇಕಾ? ಯಾವ ಅಸಮಾನತೆ, ಯಾವ ಕಂದಾಚಾರ, ಯಾವ ಸ್ತ್ರೀ ಪುರುಷನ ಭೇದ ಭಾವ ಇತ್ತು, ಬಸವಣ್ಣ ಇವತ್ತು ಪ್ರಸ್ತುತ ಅಂದ್ರೆ ಅದೇ ಭೇದ ಭಾವ, ಅದೇ ಸಮಾನತೆ, ಅದೇ ಕಂದಾಚಾರ ಇವತ್ತು ಇದೆ ಅಂತ ಅರ್ಥ ಅಲ್ವಾ? ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಇವತ್ತು ಆಚಾರ ವಿಚಾರಗಳ ಸಂಗಮ ಆಗಬೇಕು. ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಶರಣ್ ಪ್ರಕಾಶ್ ಒಂದು ಒಳ್ಳೆ ಮಾತನ್ನು ಹೇಳಿದ್ರು, ಲಿಂಗ ಪೂಜೆ ವೈಜ್ಞಾನಿಕವಾಗಿ ನಮ್ಮ ದೇಹ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ ಅಂತ ಬಹಳ ಸತ್ಯವನ್ನು ಹೇಳಿದ್ರು. ವಿಜ್ಞಾನ ಮತ್ತು ಆಧ್ಯಾತ್ಮಿಕ, ಸ್ಪಿರಿಚುಯಾಲಿಟಿ ಅಂಡ್ ಸೈನ್ಸ್ ಒಂದೇ ನಾಣ್ಯದ ಎರಡು ಮುಖಗಳು. ಸೈನ್ಸ್ಗೆ ಆಧ್ಯಾತ್ಮಿಕ ಅದು ಚೈತನ್ಯ ಸ್ವರೂಪ, ಯಾವುದು ಆಧ್ಯಾತ್ಮಿಕ ಸೈನ್ಸ್ಗೆ ಪ್ರೋತ್ಸಾಹ ಕೊಡ್ತದೋ ಅದೇ ಸೈನ್ಸು ಸ್ಪಿರಿಚುವಾಲಿಟಿ ಸರಿ ಇದೆ ಅಂತ ಹೇಳಿ ಅದು ತಾರ್ಕಿಕವಾಗಿ ನಮ್ಮ ಜಗತ್ತಿಗೆ ತೋರಿಸ್ತದೆ. ಈ ಮಾತನ್ನು ನಾನು ಹೇಳಿದ್ದಲ್ಲ, ಐನ್ಸ್ಟೀನ್ ಹೇಳಿದ, ಅತ್ಯಂತ ಶ್ರೇಷ್ಠ ಸೈಂಟಿಸ್ಟ್ ಅವ್ರು ಹೇಳಿದ ಮಾತು. Spirituality is the spirit of science and science is a proof of spirituality. ಆದ್ರಿಂದ ಇಲ್ಲಿ ಇವತ್ತು ಬಸವ ಕಲ್ಯಾಣದಲ್ಲಿ ಇದು ನಡೆಯುವಂಥದ್ದು ಒಂದು ರೀತಿಯಲ್ಲಿ ವೈಚಾರಿಕತೆಯ ಸಂಗಮ. ಕಾಲ ಹೋಯ್ತ್ರಿ, ಇಷ್ಟೆಲ್ಲ ಬೆಳೆದಿದೆ. ನಮ್ಮ ಮನೆಯಲ್ಲಿ ಒಂದು ಬಿಸಿಕಲ್ ಇದ್ವು, ಈ ಬಿಸಿಕಲ್ ಹೋಗ್ಬಿಟ್ಟವಲ್ಲ, ಮಿಕ್ಸಿ ಬಂದವು. ಬಿಸಿಕಲ್ ಜೊತೆಗೆ ಬಿಸಿಕಲ್ ಹಾಡಿದ್ರು ತವ್ರ ಮನೆ ನೆನೆಸ್ಕೊಂಡು. ಈಗ ಬರೀ ಒಂದೇ ಶಬ್ದ ಟರ್ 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 ಅಂತ ಮಿಕ್ಸಿ ಇರಲಿ. ಒಳ್ಳೆದ್ದು ಒಣಗಿದ್ದು ಎಲ್ಲ ಹೋದ್ವು. ಫ್ಯಾನ್ ಬಂದಿದೆ, ಎಲೆಕ್ಟ್ರಿಸಿಟಿ ಬಂದಿದೆ, ಸೈಕಲ್ ಇದ್ದಿದ್ದು ಮೋಟರ್ ಸೈಕಲ್ ಆಗಿದೆ, ಚಕ್ರಿಗಿದ್ದು ಟ್ರ್ಯಾಕ್ಟರ್ ಆಗಿದೆ, ವಿಮಾನ ಬಂದಿದ್ದಾವೆ, ಜೆಟ್ ವಿಮಾನ ಬಂದಿದ್ದಾವೆ, ಬಹಳಷ್ಟು ನಾಗರಿಕತೆ ಬೆಳೆದಿದೆ. ಆದರೆ ನಮ್ಮ ಸಂಸ್ಕೃತಿ ಏನಾಗಿದೆ? ನಮ್ಮ ಸಂಸ್ಕೃತಿ ಏನಾಗಿದೆ? ನಾಗರಿಕತೆ ಮತ್ತು ಸಂಸ್ಕೃತಿಯ ಬಹಳ ಜನಕ್ಕೆ ವ್ಯತ್ಯಾಸ ಗೊತ್ತಿಲ್ಲ. ಏನು ನಮ್ಮ ಮನೆಯಲ್ಲಿ ಏನು ಆರ್ಥಿಕವಾಗಿ ಬೆಳೆದಿದ್ದೇವೆ ಅದೇ ನಾಗರಿಕತೆ ಅಂತ ತಿಳ್ಕೊಂಡು. ಪಾಶ್ಚಿಮಾತ್ಯ ದೇಶದ ಒಬ್ಬ ಫಿಲಾಸಫರ್ ಹೇಳ್ತಾನೆ, ನಾಗರಿಕತೆ ಅಂದ್ರೆ ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. What we have is civilization. ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ, ನಾವು ಏನು ಆಗಿದ್ದೇವೆ ಅದು ಸಂಸ್ಕೃತಿ. ನಾಗರಿಕತೆಗೆ ಬಹಳ ದಿವಸ ಒತ್ತು ಕೊಟ್ಟಿದ್ದೇವೆ ಈಗ ನಾವು. ನಾಗರಿಕತೆ ಸಂಸ್ಕೃತಿಯನ್ನ ಓವರ್ಟೇಕ್ ಮಾಡಿ ಮುಂದೆ ಹೋಗ್ತಾ ಇದೆ. ನಮ್ಮ ಬೇರುಗಳನ್ನ ಉಳಿಸ್ಕೊಳ್ಳುವಂತ ಕಾಲ ಬಂದಿದೆ, ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋ ಕಾಲ ಬಂದಿದೆ. ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಬುದ್ಧಿವಂತರಿಂದ ಈ ಸಮಾಜಕ್ಕೆ ಸಾಮಾಜಿಕವಾಗಿ ಬಹಳ ಕಷ್ಟ ಬಂದಿದೆ. ದುಡಿಯುವ ವರ್ಗದಿಂದ ಏನು ಕಷ್ಟ ಬಂದಿಲ್ಲ, ರೈತರಿಂದ ಕಷ್ಟ ಬಂದಿಲ್ಲ, ಕೂಲಿಕಾರರಿಂದ ಕಷ್ಟ ಬಂದಿಲ್ಲ. ಅವರು ದುಡಿಮೆಯ ದೇವರಂತ ಮಾಡ್ತಾ ಇದ್ದಾರೆ. ಅವರು ಯಾರು ದುಡಿಮೆ ಮಾಡೋದಿಲ್ಲ ಅವರು ಸಮಾಜದಲ್ಲಿ ತನ್ನ ಸ್ಥಾನ ಮಾಡೋದಕ್ಕೆ ಹೆಂಗ್ ಬಿರುಕು ಮಾಡಬೇಕು? ಇಲ್ಲ ನೂರು ಜನ ಅದರ ಐವತ್ತು ಜನ ನನ್ನ ಕಡೆ ತಗೋಬೇಕು. ಕಾಲ ಕಾಲಕ್ಕೆ ಬುದ್ಧಿವಂತರಿಂದನೇ ಈ ಸಮಾಜಕ್ಕೆ ಕಷ್ಟ ಬಂದಿರುವುದು.
ಅಲ್ರಿ, ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಅಧಿಕಾರಕ್ಕಾಗಿ, ಆಸ್ತಿಗಾಗಿ, ಅಂತಸ್ತಿಗಾಗಿ ಎಷ್ಟು ದಿವಸ ಅಂತ ಸಮಾಜ ಹೊಡಿತೀರಿ? ಎಷ್ಟು ದಿವಸ ಅಂತ ಮಾಡ್ತೀರಿ ಇದನ್ನ? ಎಷ್ಟು ದಿವಸ ಅಂತ ಮಾಡ್ತೀರಿ? ಯಾರಿಗಾಗಿ ಮಾಡ್ತೀರಿ? ಮುಂದಿನ ಪೀಳಿಗೆ ಏನಾಗ್ಬೇಕು? ನಾವು ಜಪಾನ್ಗೆ ಹೋಗಿ ಕೇಳ್ರಿ ನೀವು ಯಾರು ಅಂತಂದ್ರೆ I am a Japanese ಅಂತಾನೆ. ಇಂಗ್ಲೆಂಡ್ಗೆ ಹೋಗಿ ಕೇಳಿದ್ರೆ I am English man ಅಂತಾನೆ. ನಾವಿಲ್ಲಿ ಏನ್ ಕೇಳೋದು? ನಾವು ಭಾರತೀಯರು ಅನ್ಬೇಕಾ? ಕನ್ನಡದವ್ರು ಅನ್ಬೇಕಾ? ನಮ್ಮ ಜಾತಿ ಹೆಸರು ಹೇಳ್ಬೇಕಾ? ವೀರಶೈವರು ಹೇಳ್ಬೇಕಾ? ಲಿಂಗಾಯತರು ಹೇಳ್ಬೇಕಾ? ಅಥವಾ ಲಿಂಗಾಯತರು ಹೇಳ್ಬೇಕಾ? ವೀರಶೈವರು ಹೇಳ್ಬೇಕಾ? ಯಾಕೆ ಮಾಡ್ತಾ ಇದ್ದೀರಿ? ಯಾರಿಗಾಗಿ ಮಾಡ್ತಾ ಇದ್ದೀರಿ? ನಮ್ಮ ಬದುಕಿನಲ್ಲಿ ಏನು ಬದಲಾವಣೆ ಆಗೋದಿಲ್ಲ ಈ ಹೆಸರುಗಳಿಂದ. ಇವೆಲ್ಲ ಭ್ರಮೆಗಳು. ನಮ್ಮ ಹಣೆ ಬರ ಹಣೆಯಲ್ಲಿ ಬರೆದಿರುವಂತಹ ಗೆರೆ ಅಳಕಿಸಿ, ಕೈಯಲ್ಲಿ ಇರುವಂತಹ ಗೆರೆಗಳ ಅಳಕಿಸಿ ಹಣೆಯಲ್ಲಿ ನಮ್ಮ ಹಣೆ ಬರವನ್ನು ಬರೀಬೇಕು. ನಮ್ಮ ದುಡಿಮೆಯಿಂದ, ನಮ್ಮ ದುಡಿಮೆಯಿಂದ ನಮ್ಮ ಬದುಕು ನಿರ್ಮಾಣ ಆಗ್ತದೆ. ನಮ್ಮ ಹಣೆ ಬರ ಬರಿ ಬರಿಬೇಕಾಗ್ತದೆ. ಒಂದು ಮಾತು ಹೇಳ್ತೀನಿ, ಯಾರು ನಮ್ಮ ಹಣೆ ಬರ ಬರೆಯಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಣೆ ಬರ ನಾವೇ ಬರ್ಕೋಬೇಕು. ಆದ್ರಿಂದ ಸ್ವಾರ್ಥಕ್ಕಾಗಿ ಏನ್ ಸಮಾಜ ಒಡೆಯುವಂತ ಎಷ್ಟು ದಿವಸ ಮಾಡ್ತೀರಿ? ಯಾಕೆ ಈ ಜಗಳ? ಯಾರಿಗೋಸ್ಕರ ಈ ಜಗಳ? ಯಾವ ಪ್ರತಿಷ್ಠೆಗಾಗಿ ಜಗಳ? ಬಸವನಾಡಿನಲ್ಲಿ ಈ ಪ್ರಶ್ನೆ ಕೇಳಿದೆ, ಮತ್ತೆಲ್ಲಿ ಕೇಳಬೇಕು ನಾನು? ಮತ್ತೆಲ್ಲಿ ಕೇಳಬೇಕು? ಬಸವಣ್ಣ ಇದಕ್ಕೆ ಹೋರಾಟ ಮಾಡಿ ತನ್ನ ತ್ಯಾಗವನ್ನ ಮಾಡಿ ಕ್ರಾಂತಿಯನ್ನ ಮಾಡಿ ಹೋದ. ಆ ಕ್ರಾಂತಿಗೆ ಇವತ್ತು ಗೌರವ ಬರ್ಬೇಕಾದ್ರೆ ಮತ್ತೆ ನಾವೆಲ್ಲರೂ ಒಂದಾಗಬೇಕು. ಇದಕ್ಕೆ ಬೇರೆ ದಾರಿ ಇಲ್ಲ. ನಮ್ಮ ಪ್ರತಿಷ್ಠೆಗಳನ್ನು ಬದಿಗೊತ್ತಿ ಇವತ್ತು ಇನ್ನೊಂದು ಮಾತು ಶರಣ್ ಪ್ರಕಾಶ್ ಹೇಳಿದ್ದು ನನಗೆ ಬಹಳ ಸಂತೋಷ ಆಯಿತು. ಒಂದು ಧರ್ಮ ಪ್ರಚಾರದಿಂದ ಬೆಳೆಯುವುದಿಲ್ಲ, ಆಚರಣೆಯಿಂದ ಬೆಳೀತಿದೆ ಅನ್ನುವಂತ ಬಹಳ ಒಳ್ಳೆ ಮಾತನ್ನು ಹೇಳಿದರು. ವೈಚಾರಿಕತೆ ನಮ್ಮ ಬದುಕಿನಲ್ಲಿ ಅಳವಡಿಸೋ ಸಲುವಾಗಿ ಆಚರಣೆ ಬಹಳ ಮುಖ್ಯ. ಆಚರಣೆ ಬಹಳ ಮುಖ್ಯ.
ಈ ಆಚರಣೆ ಹೆಂಗ್ ಮಾಡ್ಬೇಕನ್ನುವಂಥದ್ದನ್ನ ಪರಮ ಪೂಜ್ಯರು ತಮ್ಮ ವಿಧಿ ವಿಧಾನಗಳನ್ನು ಯಾವ ರೀತಿ ಮಾಡಬೇಕು, ಶತಸ್ಥಳ ಆಗಮಗಳು ಅದರ ಅರ್ಥ ಏನು, ಅವುಗಳನ್ನು ಆಚರಣೆಗೆ ತಂದಿದ್ದಾರೆ. ವಿಚಾರವೂ ಇದೆ, ಆಚರಣೆಯೂ ಇದೆ. ಮತ್ತ್ಯಾಕೆ ವ್ಯತ್ಯಾಸ? ಯಾರಿಗಾಗಿ ವ್ಯತ್ಯಾಸ? ಜಗತ್ತು ಒಂದಾಗ್ತಾ ಇದೆ. ಜಗತ್ತು ಒಂದಾಗುವಾಗ ಜಗತ್ತನ್ನು ಒಂದು ಮಾಡಿದಂತ ಮಹಾತ್ಮರಿರುವಂತ ಈ ಸಮಾಜ ಇವತ್ತು ಒಡಿದು ಒಡೆದು ಚೂರಾಗ್ತಾ ಇದೆ. ಎಲ್ಲಿ ಹೊರಟಿದ್ದೀವಿ ನಾವು? ಕಲಿಯುಗ ಇದು, ಯಾವುದು ದ್ವಾಪರ ಯುಗ ಅಲ್ಲ. ಕಟ್ಟು ಕಟ್ಟೆಗಳನ್ನ ಜನ ನಂಬೋದಿಲ್ಲ. ಸಾಕ್ಷಿ ಸಮೇತ ಆಧಾರ ಸಮೇತವಾಗಿ ಇವತ್ತು ಸೈದ್ಧಾಂತಿಕ ವೈಜ್ಞಾನಿಕವಾಗಿರುವಂತಹ ಸಮಾಜ ನಿರ್ಮಾಣ ಆಗ್ತಾ ಇದೆ. ವಿಶ್ವ ಎಷ್ಟು ಮುಂದೆ ಹೋಗ್ತಾ ಇದೆ. ಆದ್ರಿಂದ ಇವತ್ತು ನಾನು ಈ ನಾಡಿನಲ್ಲಿ ನೋಡ್ರಿ, ಈ ಗುರುಗಳು ಹೇಳ್ತಾ ಇದ್ದಾರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತೇಳಿ ರೇಣುಕಾಚಾರ್ಯ ಹೇಳಿದ್ರು, ಸರಿನಾ? ಮನುಷ್ಯ ಧರ್ಮಕ್ಕೆ ಜಯವಾಗಲಿ ಅಂತ ಯಾಕೆ ಹೇಳಿಲ್ಲ ಅವರು? ಮಾನವ ಮತ್ತು ಮನುಷ್ಯನಲ್ಲಿರುವಂತಹ ವ್ಯತ್ಯಾಸ ಏನು? ನಾವೆಲ್ಲರೂ ಮನುಷ್ಯರಾಗಿ ಹುಟ್ಟುತ್ತೇವೆ. ಕೆಲವೇ ಕೆಲವು ಜೀವಾತ್ಮಗಳು ಮಾನವರಾಗಿ ಹೋಗ್ತಾರೆ. ಕಾಮ, ಕ್ರೋಧ, ಮದ, ಮತ್ಸರಗಳಿಂದ ತುಂಬಿರುವಂತಹ ಸಂಕೋಲೆಯಲ್ಲಿ ಸಿಕ್ಕಿಕೊಂಡಿರುವ ಮನುಷ್ಯ ಕಾಮ, ಕ್ರೋಧ, ಮದ, ಮತ್ಸರಗಳಿಂದ ಅವುಗಳನ್ನು ಹೊರತುಪಡಿಸಿ ನ್ಯಾಯ, ನೀತಿ, ಧರ್ಮ, ಪ್ರೀತಿ, ವಿಶ್ವಾಸದ ಸಂಕೋಲೆಯಲ್ಲಿ ಸಿಕ್ಕವನು ಮಾನವ. ಅದಕ್ಕಾಗಿ ಆದಿಗುರು ರೇಣುಕಾಚಾರ್ಯ ಹೇಳಿದ್ರು ಮಾನವ ಧರ್ಮಕ್ಕೆ ಜಯವಾಗಲಿ. ಬಸವಣ್ಣವರು ಹೇಳಿದ್ರು ದಯೆ ದಯೆಯೇ ಧರ್ಮದ ಮೂಲವಯ್ಯ, ದಯೆಯಿಲ್ಲದ ಯಾವ ಧರ್ಮವಯ್ಯ. ಮಾನವ ದಯೆ ಇದ್ರೇನೆ ಮಾನವ, ಮಾನವೀಯ ಗುಣವೇ ದಯ. ಮಾನವ ಧರ್ಮಕ್ಕೆ ಜಯವಾಗಲಿ ಅವರಂದ್ರು. ಅದೇ ಮಾನವೀಯತೆಗೆ ದಯವೇ ಧರ್ಮದ ಮೂಲ ಅಂದ್ರು. ಎರಡು ಒಂದೇ. ಅವರಿಬ್ರು ಒಂದೇ ವಿಚಾರದಲ್ಲಿದ್ದವರು. ಮತ್ತೆ ಇಬ್ರು ಕೂಡ ಲಿಂಗ ಪೂಜೆಗೆ ಅಷ್ಟಲಿಂಗಕ್ಕೆ ಹೇಳಿದ್ದಾರೆ. ಆಚಾರದಲ್ಲಿ ಅವರಿಬ್ರು ಒಂದಿದ್ದಾರೆ, ವಿಚಾರದಲ್ಲಿ ಒಂದೇ ಇದ್ದಾರೆ. ನಾವು ಯಾಕೆ ಇದನ್ನ ಎರಡು ಮಾಡ್ತಾ ಇದ್ದೀವಿ? ರಾಜ.
ರಾಜಕಾರಣ. ರಾಮ್ ಮನೋಹರ್ ಮೋಲಿಯ ರಾಮ್ ಮನೋಹರ್ ಲೋಹಿಯಾ ಅವರು ಪಾರ್ಲಿಮೆಂಟ್ ಅಲ್ಲಿ ನಿಂತು ಒಂದು ಬಹಳ ಒಳ್ಳೆ ಮಾತನ್ನು ಹೇಳಿದ್ರು. Religion is a long term politics and politics is a short term religion. ಅರ್ಥ ಆಯ್ತಲ್ಲ? ಧರ್ಮ ಸುದೀರ್ಘವಾಗಿರುವಂಥ ರಾಜಕಾರಣ, ರಾಜಕಾರಣ ಅತ್ಯಂತ ಸಂಕ್ಷಿಪ್ತವಾಗಿರುವಂಥ ಧರ್ಮ. ಹೀಗಾಗಿ ಬಹಳ ವ್ಯತ್ಯಾಸ ಇರೋದಿಲ್ಲ. ಈ ಕಡೆ ಹೋದ್ರೆ ರಾಜಕಾರಣ, ಈ ಕಡೆ ಹೋದ್ರೆ ಧರ್ಮ. ನಾವು ಬುದ್ಧಿವಂತರಾಗಬೇಕು. ನಮ್ಮ ಬದುಕನ್ನ ಧರ್ಮದ ರೀತಿಯಲ್ಲಿ ಪರಮ ಪೂಜ್ಯರು ಏನ್ ಹೇಳ್ತಾ ಇದ್ದಾರೆ ಆ ರೀತಿಯಲ್ಲಿ ಹೋಗ್ಬೇಕಾ ಅಥವಾ ರಾಜಕಾರಣದಲ್ಲಿ ಸಿಕ್ಕು ನಮ್ಮ ಬದುಕನ್ನು ನಡೆಸಬೇಕಾ? ಈ ತೀರ್ಮಾನ ನಾವೆಲ್ಲರೂ ಸೇರಿ ಮಾಡಬೇಕು. ಎರಡು ಕಿವಿಗಳ ಮಧ್ಯೆ ಭಗವಂತ ಏನೋ ಕೊಟ್ಟಿದ್ದ ನಮ್ಮನ್ನ, ಅದನ್ನು ಉಪಯೋಗ ಮಾಡಬೇಕು. ಆದ್ರಿಂದ ಈ ಬಸವ ಕಲ್ಯಾಣದಲ್ಲಿ, ಈ ಸಮಾರಂಭದಲ್ಲಿ ಪರಮ ಪೂಜ್ಯ ರಂಭಾಪುರಿ ಶ್ರೀಗಳ ಆಶೀರ್ವಾದದೊಂದಿಗೆ ಒಂದು ರೀತಿಯಲ್ಲಿ ವಿಚಾರದ ಸಂಗಮ ಆಗಬೇಕು, ಆಚಾರದ ಸಂಗಮ ಆಗಬೇಕು, ಸಮಾಜದ ಸಂಗಮ ಆಗಬೇಕು, ಒಂದಾಗಬೇಕು, ಒಗ್ಗಟ್ಟಾಗಬೇಕು. ಒಂದೇ ಒಂದು ಧ್ವನಿಯಲ್ಲಿ ನಾವು ಮುಂದೆ ನಡೆದ್ರೆ ಮುಂದಿನ ಪೀಳಿಗೆ ನಮ್ಮನ್ನ ನೆನಪು ಮಾಡ್ತದೆ. ಇಲ್ಲದಿದ್ದರೆ ನಮ್ದಿನ ಕತೆ ಮುಗಿದಿದೆ, ಮುಂದಿನ ಜನಾಂಗ ನಮ್ಮನ್ನ ಕ್ಷಮಿಸೋದಿಲ್ಲ. ಇವರೆಂತ ಹಿರಿಯರು ಬಡದಾಡ ಸತ್ರಲ್ಲ ಇವರು ಅಂತ ಇತಿಹಾಸ ನಮ್ಮನ್ನ ಕ್ಷಮಿಸೋದಿಲ್ಲ. ಆ ಜಾಗೃತಿ ಇವತ್ತು ನವರಾತ್ರಿಯಲ್ಲಿ ಮೂಡ್ಬೇಕು, ಮತ್ತೆ ಯಾವಾಗಲೂ ಮಾಡಕ್ ಸಾಧ್ಯ ಇಲ್ಲ. ಪವಿತ್ರವಾಗಿರುವಂತಹ ನವ ದಿನಗಳು, ದುಷ್ಟ ವಿಚಾರಗಳನ್ನ ಈಗ ರಾಕ್ಷಸರಿಲ್ಲ ಈಗಿನ ಕಾಲದಲ್ಲಿ. ದುಷ್ಟರ ಸಂಹಾರ ಅಂದ್ರೇನು? ನಮ್ಮ ದುಷ್ಟ ವಿಚಾರಗಳ ಸಂಹಾರ. ಶಿಷ್ಟರ ಪರಿಪಾಲನೆ ಅಂತಂದ್ರೇನು? ಒಳ್ಳೆಯ ವಿಚಾರಕ್ಕೆ ನಾವು ನಮ್ಮ ಬದುಕನ್ನು ಒಡ್ಡುವಂಥದ್ದು. ಆ ಕೆಲಸ ಈ ಎಲ್ಲ ಸಮ್ಮೇಳನಗಳಿಂದ ಆಗಬೇಕು. ಚರ್ಚೆ ಆಗಲಿ, ಪರವಾಗಿಲ್ಲ, ವೈಚಾರಿಕ ಚರ್ಚೆ ಆಗಲಿ, ಆದರೆ ಮಾನವನ ಕಲ್ಯಾಣ ಅಂತಿಮ ಅನ್ನುವಂಥದ್ದನ್ನು ಎಲ್ಲರೂ ಒಪ್ಕೊಳ್ಳೇಬೇಕು. ಅದಕ್ಕಾದ್ರೂ ಎಲ್ಲರೂ ಒಂದ್ಗೂಡಿಸ್ಬೇಕಲ್ಲ. ನಾವೆಲ್ಲ ಏನೇನೋ ಒಂದು ಸ್ಥಾನದಲ್ಲಿ ಪಡೆದಿದ್ದೇವೆ, ಆ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ನಾವೇನಾದ್ರೂ ಮಾಡ್ತಾ ಇರ್ತೀವಿ. ಆದ್ರೆ ನೀವು ಯಾವುದು ಸ್ಥಾನವನ್ನು ಪಡೆದಿದ್ದೋ ನಿಮ್ಮ ಸ್ಥಿತಿ.
ನಿಮ್ಮದು ಒಂದು ಸ್ಥಾನ ಇದೆ. ಮೇಲೆ ಹೋದಾಗ ಅವನು ಕೇಳ್ತಾನೆ, ನಿಮ್ಗೆ ಕಳಿಸ್ಕೊಟ್ಟಿದ್ವಿ, ನಿಮ್ಮ ಸ್ಥಾನದಿಂದ ಏನು ಮಾಡಿದ್ರಿ ಅಂತ. ಆದ್ರಿಂದ ನಾನು ರಂಭಾಪುರ ಶ್ರೀಗಳಿಗೆ ವಿಶೇಷವಾಗಿರುವಂಥ ಭಕ್ತಿ ಭಾವದ ನನ್ನ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಗುರು ಬಹಳ ಮುಖ್ಯ. ಗುರುವಿಲ್ಲದೆ ಸಾಕ್ಷಾತ್ಕಾರ ಇಲ್ಲ. ಭಕ್ತಿ ಅಂದ್ರೆ ಏನು? ಭಕ್ತಿ ಅಂದ್ರೆ ಏನು? ಭಕ್ತಿ ಅಂತ ನಾನು ಹೇಳಿದೆ, ಎಲ್ಲ ತಾಯಂದಿರು ಭಕ್ತರಿದ್ದಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ. ಭಕ್ತಿ ಅಂದ್ರೆ ಪೂರ್ತಿ ಪೂರ್ಣ ಪ್ರಮಾಣದ ಭಕ್ತರಿದ್ದಾರೆ. ಭಕ್ತಿ ಅಂದ್ರೆ ಏನಂದ್ರೆ ಉತ್ಕೃಷ್ಟವಾಗಿರುವಂತಹ ಪ್ರೀತಿ. ಉತ್ಕೃಷ್ಟವಾಗಿರುವಂತಹ ಪ್ರೀತಿ ಅಂದ್ರೆ ಏನು? ಕರಾರರಹಿತವಾಗಿರುವಂತಹ ಪ್ರೀತಿ. ನಾವು ದೇವರ ಪೂಜೆ ಮಾಡ್ತೇವೆ. ನಾನು ಎಮ್ ಎಲ್ ಎ ಮಾಡಿದೆ, ಮುಂದೆ ಮಂತ್ರಿ ಮಾಡು, ಮಂತ್ರಿ ಮಾಡಿದ್ಮೇಲೆ ಮುಖ್ಯಮಂತ್ರಿ ಮಾಡು, ಮುಖ್ಯಮಂತ್ರಿ ಮಾಡಿದ್ಮೇಲೆ ಮತ್ತೆ ಕೇಂದ್ರ ಸಚಿವ ಮಾಡು, ಇವೆಲ್ಲ ನಾನು ನೂರ ಎಂಟು ಕಾಯಿ ಓಡಿಸ್ತೇನೆ. ಇದು ಭಕ್ತಿ ಅಲ್ಲ. ಕರಾರರಹಿತವಾಗಿರುವಂತಹ ಪ್ರೀತಿಯೇ, ಉತ್ಕೃಷ್ಟವಾಗಿರುವಂತಹ ಪ್ರೀತಿಯೇ ಭಕ್ತಿ. ಗುರುವಿನಲ್ಲಿ ಭಕ್ತಿ ಯಾವ ರೀತಿ ಇರ್ತದೆ ಅಂತಂದ್ರೆ, ನಮ್ಮಷ್ಟಕ್ಕೆ ನಾವೇ ಕರಗಬೇಕು, ಕರಗಬೇಕು. ಕೇವಲ ಕರಗಿದ್ರೆ ಸಾಲದಲ್ಲ, ಕರಗಿ ಲೀನ ಆಗಬೇಕು. ಅದಕ್ಕೆ ಮೆಲ್ಟಿಂಗ್ ಅಂಡ್ ಮರ್ಜಿಂಗ್ ಪ್ರೊಸೆಸ್ ಅಂತಾರೆ. ಆವಾಗ ಗುರುವಿನ ಆಶೀರ್ವಾದ ಆಗ್ತದೆ. ತಾಯಿಯ ಆಶೀರ್ವಾದ, ದೇವಿಯ ಆಶೀರ್ವಾದ, ಗುರುವಿನ ಆಶೀರ್ವಾದ ಇದ್ರೆ ಜಗತ್ತನ್ನು ಗೆಲ್ಲಬಹುದು. ಅಂತ ಸದ್ಭಕ್ತರು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಸದ್ವಿಚಾರಕ್ಕೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡೋಣ ಮತ್ತು ನಮ್ಮಷ್ಟಕ್ಕೆ ನಾವೇ ಆತ್ಮಶಕ್ತಿಯಿಂದ ಭೇದ ಭಾವಗಳಿಗೆ ದೂರ ಇಟ್ಟು ನಾವೆಲ್ಲ ಒಂದನ್ನುವಂತಹ ಭಾವನೆಯಿಂದ ಬದುಕನ್ನು ನಡೆಸೋಣ. ಜಗತ್ತಿನಲ್ಲಿ ಕಾಡಿನಲ್ಲಿ ಹಲವಾರು ಪ್ರಾಣಿಗಳ ಒಟ್ಟಿಗೆ ಜೀವನ ಮಾಡ್ತವೆ, ನಾವ್ಯಾಕೆ ಮಾಡಕ್ಕೆ ಸಾಧ್ಯ ಇಲ್ಲ? ಆದ್ರಿಂದ ಹೊಸ ವೈಚಾರಿಕತೆಯ ಅಂಕುರ ಈ ಸಭೆಯಿಂದ ಆಗ್ತದೆ. ಹೊಸ ವೈಚಾರಿಕತೆ ಈ ನಾಡಿನಿಂದ, ಬಸವನ ನಾಡಿನಿಂದ, ಪರಮ ಪೂಜ್ಯ ರಂಭಾಪುರಿ ಶ್ರೀಗಳ ಈ ಕಾರ್ಯಕ್ರಮದಿಂದ ವೈಚಾರಿಕತೆ ಹಬ್ಬಲಿ. ಮತ್ತೊಮ್ಮೆ ವೈಚಾರಿಕತೆ ಕ್ರಾಂತಿ ಕರ್ನಾಟಕದಲ್ಲಾಗಲಿ, ಕಲಿಯುಗದ ವೈಚಾರಿಕತೆ ಒಂದಾಗುವಂತ ವೈಚಾರಿಕತೆ ಆಗಲಿ ಅಂತ ಹಾರೈಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಧನ್ಯವಾದ.
ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವನ್ನು ಕೊಟ್ಟಾಗ ಮಾತ್ರ ಜೀವನ ಸಾರ್ಥಕವಾದೀತು ಎನ್ನುವ ನುಡಿಯೊಂದಿಗೆ ತಮ್ಮ ನುಡಿ ಸೇವೆ ಸಲ್ಲಿಸಿದ ರಾಜಕೀಯದ ಉತ್ತಮ ಮುತ್ಸದ್ದಿಯಾಗಿ ಸರಳ ಸಜ್ಜನೆಯ ರಾಜಕಾರಣಿ ಎಂದೇ ಹೆಸರು ಮಾಡಿರುವಂತಹ ಶ್ರೀಯುತರು ಹೆತ್ತ ತಾಯಿ ತಂದೆಯ ಋಣ ಮತ್ತೆ ಗುರುವಿನ ಋಣ, ಸಮಾಜದ ಋಣವನ್ನು ತೀರಿಸುತ್ತಾ ಜೀವನ ಸಾರ್ಥಕ ಮಾಡಿಕೊಂಡಂತಹ ಶ್ರೀಯುತರಿಗೆ ನಿಮ್ಮ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.